ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಮುನ್ನಾದಿನ ಇಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ದೇಶವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ ಈ ವೇಳೆ ದೇಶದ ಪ್ರಗತಿ ಸೇರಿದಂತೆ ವಿವಿಧ ವಿಷಯಗಳನ್ನು ಪ್ರಸ್ತಾಪಿಸಿದ್ದಾರೆ ಈ ಕುರಿತ ಒಂದು ವರದಿ ಇಲ್ಲಿದೆ my dear fellow citizens i am happy to be addressing you on this historic occasion on the eve of republic day i offer you my heartiest congratulations ಜಾಗತಿಕ ಮಟ್ಟದಲ್ಲಿ ಲ್ಲಿ ಮಹತ್ವದ ದಾಪುಗಾಲು ಇಟ್ಟಿದೆ ಎಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ತಿಳಿಸಿದ್ದಾರೆ ದ ಕಾನ್ಸ್ಟಿಟ್ಯೂಯ ಅಸೆಂಬ್ಲಿ ಆಫ್ಟರ್ ನಿಯರ್ಲಿ ತ್ರೀ ಇಯರ್ಸ್ ಆಫ್ ಡಿಬೇಟ್ ಅಡಾಪ್ಟೆಡ್ ಕಾನ್ಸ್ಟಿಟ್ಯೂಷನ್ ಇನ್ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಿನ್ನೆಲೆಯಲ್ಲಿ ದೇಶವನ್ನುದ್ದೇಶಿಸಿ ಮಾತನಾಡಿದ ಅವರು ಯಾವುದೇ ರಾಷ್ಟ್ರಕ್ಕೆ ಎಪ್ಪತ್ತೈದು ವರ್ಷ ಎನ್ನುವುದು ಒಂದು ಸುದೀರ್ಘ ಪಯಣ ಸಂವಿಧಾನ ಜಾರಿಯಾದ ಮೇಲೆ ಎಪ್ಪತ್ತೈದು ವರ್ಷಗಳು ಗಣರಾಜ್ಯದ ಸರ್ವತೋಮುಖ ಪ್ರಗತಿಯಿಂದ ಗುರುತಿಸಲ್ಪಟ್ಟಿದೆ ದೇಶದ ಆರ್ಥಿಕತೆ ಜಾಗತಿಕ ಆರ್ಥಿಕತೆಯ ಮೇಲೆ ಪ್ರಭಾವ ಬೀರುತ್ತಿದ್ದು ಭಾರತ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ನಾಯಕತ್ವದ ಸ್ಥಾನ ಪಡೆಯುತ್ತಿರುವುದು ಹೆಗ್ಗಳಿಕೆಯ ವಿಷಯವಾಗಿದೆ ಎಂದು ಅವರು ಹೇಳಿದ್ದಾರೆ ಸೋಲ್ ಆಫ್ ಇಂಡಿಯಾ ಟೇಕಿಂಗ್ ಸ್ಟ್ರೈಸ್ ಟು ಇಟ್ಸ್ ರೈಟ್ ಫುಲ್ ಪ್ಲೇಸ್ ಇನ್ ದ ಕಮಿಟಿ ಆಫ್ ನೇಷನ್ಸ್ ಓಲ್ಡೆಸ್ಟ್ ಸಿವಿಲೈಸೇಷನ್ಸ್ ಇಂಡಿಯಾ ವಾಸ್ ವಾನ್ಸ್ ನಾನ್ ಎಸ್ ಎ ಸೋರ್ಸ್ ಆಫ್ ನಾಲೆಜ್ ಎಂಡ್ ಉಸ್ಡಮ್ ಇತ್ತೀಚಿನ ವರ್ಷಗಳಲ್ಲಿ ದೇಶದ ಆರ್ಥಿಕತೆಯ ಬೆಳವಣಿಗೆಯ ದರ ನಿರಂತರವಾಗಿ ಹೆಚ್ಚಾಗುತ್ತಿದೆ ಇದರಿಂದ ಯುವಕರಿಗೆ ಉದ್ಯೋಗಾವಕಾಶ ಸೃಷ್ಟಿಯಾಗುತ್ತಿವೆ ರೈತರ ಮತ್ತು ಕಾರ್ಮಿಕರ ಕೈಗೆ ಹಣ ಸಿಗುವಂತಾಗಿದೆ ಜೊತೆಗೆ ಜನರನ್ನು ಬಡತನದಿಂದ ಮೇಲೆತ್ತಲು ಸಹಕಾರಿಯಾಗಿದೆ ದಿಟ್ಟ ಮತ್ತು ದೂರದೃಷ್ಟಿಯ ಆರ್ಥಿಕ ಸುಧಾರಣೆಗಳು ಮುಂಬರುವ ವರ್ಷಗಳಲ್ಲಿ ಪ್ರಗತಿಯ ವೇಗವನ್ನು ಮತ್ತಷ್ಟು ಹೆಚ್ಚಿಸಲು ಸಹಕಾರಿಯಾಗಲಿದೆ ಎಂದು ತಿಳಿಸಿದ್ದಾರೆ The economic growth rate has remained persistently high, creating job opportunities for our youth, putting more money in the hands of farmers. ಕೇಂದ್ರ ಸರ್ಕಾರ ಜನ ಕಲ್ಯಾಣದ ಕಾರ್ಯಕ್ರಮಗಳಿಗೆ ಆದ್ಯತೆ ನೀಡಿದ್ದು ವಸತಿ ಕುಡಿಯುವ ನೀರು ಸೇರಿದಂತೆ ಮೂಲ ಸೌಲಭ್ಯಗಳಿಗೆ ಒತ್ತು ನೀಡಿದೆ ವಿಶೇಷವಾಗಿ ಪರಿಶಿಷ್ಟ ಸಮುದಾಯ ಹಿಂದುಳಿದ ವರ್ಗಗಳ ಸಮುದಾಯ ಸೇರಿದಂತೆ ಸರ್ವರ ಕಲ್ಯಾಣಕ್ಕೆ ಗಮನ ಹರಿಸಿದೆ ಇದರ ಜೊತೆ ಜೊತೆಗೆ ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ ರಸ್ತೆ ರೈಲ್ವೆ ಬಂದರು ಸೇರಿದಂತೆ ಮೂಲ ಸೌಲಭ್ಯ ಅಭಿವೃದ್ಧಿಗೆ ವಿಶೇಷ ಗಮನ ನೀಡಲಾಗಿದೆ ಇದು ಮುಂಬರುವ ದಶಕದ ಬೆಳವಣಿಗೆಗೆ ಅಡಿಪಾಯವಾಗಲಿದೆ ಎಂದರು ಪ್ರಧಾನ್ ಮಂತ್ರಿ ಜನ್ ಧನ್ ಯೋಜನಾ ಪ್ರಧಾನ್ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ ಪ್ರಧಾನ್ ಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಮುದ್ರಾ ಸ್ಟ್ಯಾಂಡ್ ಅಪ್ ಇಂಡಿಯಾ ಅಂಡ್ ಅಟಲ್ ಪೆನ್ಷನ್ ಯೋಜನಾ ಹ್ಯಾವ್ ಬಿನ್ ಎಕ್ಸ್ಪಾಂಡೆಡ್ ಟು ಪ್ರೊವೈಡ್ ಮೋರ್ ಪೀಪಲ್ ಅಕ್ಸೆಸ್ ಟು ಎ ವೆರೈಟಿ ಆಫ್ ಫೈನಾನ್ಸಿಯಲ್ ಸಪೋರ್ಟ್ ಸ್ಕೀಮ್ಸ್ ವಸಾಹತು ಶಾಹಿ ಮನಸ್ಥಿತಿಯ ಅವಶೇಷಗಳನ್ನು ಬದಲಿಸುವ ಸಂಘಟಿತ ಪ್ರಯತ್ನ ಮಾಡಲಾಗಿದೆ ಇದಕ್ಕಾಗಿಯೇ ಹೊಸ ಕಾನೂನುಗಳನ್ನು ದೇಶದಲ್ಲಿ ಪರಿಚಯಿಸಲಾಗಿದೆ ಇವುಗಳು ಮಹಿಳೆಯರು ಮಕ್ಕಳ ವಿರುದ್ಧದ ಅಪರಾಧವನ್ನು ಹತ್ತಿಕ್ಕುವಲ್ಲಿ ನೆರವಾಗಲಿವೆ ಎಂದು ತಿಳಿಸಿದರು ಏಕಕಾಲದಲ್ಲಿ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಿಗೆ ಚುನಾವಣೆ ನಡೆಸುವ ಮಸೂದೆಯನ್ನು ಮಂಡಿಸಲು ಮುಂದಾಗಿರುವುದು ಉತ್ತಮ ಬೆಳವಣಿಗೆ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳ ಪರಂಪರೆಯ ಶ್ರೀಮಂತಿಕೆಯ ಅಭಿವ್ಯಕ್ತಿಯಾಗಿದೆ ಭಾರತ ಶ್ರೇಷ್ಠ ಭಾಷಾ ವೈವಿಧ್ಯತೆಯ ಕೇಂದ್ರವಾಗಿದೆ ಈ ಶ್ರೀಮಂತಿಕೆಯನ್ನು ಸಂರಕ್ಷಿಸಲು ಕೇಂದ್ರ ಸರ್ಕಾರ ಅಸ್ಸಾಮಿ ಬಂಗಾಳಿ ಮರಾಠಿ ಪಾಲಿ ಮತ್ತು ಪ್ರಾಕೃತ ಭಾಷೆಯನ್ನು ಶಾಸ್ತ್ರೀಯ ಭಾಷೆಗಳನ್ನಾಗಿ ಗುರುತಿಸಿದೆ ಈಗಾಗಲೇ ತಮಿಳು ಸಂಸ್ಕೃತ ತೆಲುಗು ಕನ್ನಡ ಮಲಯಾಳಂ ಮತ್ತು ಒಡಿಯಾ ಭಾಷೆಗಳು ಶಾಸ್ತ್ರೀಯ ಸ್ಥಾನಮಾನ ಪಡೆದಿವೆ ಎಂದು ಹೇಳಿದರು ತಮಿಳ್ ಸಂಸ್ಕೃತ್ ತೆಲುಗು ಕನ್ನಡ ಮಲಯಾಳಂ ಅಂಡ್ ಒಡಿಯಾ ದ ಗವರ್ಮೆಂಟ್ is proactively promoting research ಇನ್ ಇಲೆವೆನ್ ಕ್ಲಾಸಿಕಲ್ ಲ್ಯಾಂಗ್ವೇಜಸ್ ನ ಯುವ ಪೀಳಿಗೆ ನಾಳಿನ ಸುಭದ್ರ ಭಾರತವನ್ನು ರೂಪಿಸುವ ಜವಾಬ್ದಾರಿ ಹೊತ್ತಿದೆ ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಶಿಕ್ಷಣ ಕ್ಷೇತ್ರದ ಬೆಳವಣಿಗೆಗೆ ಹೆಚ್ಚಿನ ಆದ್ಯತೆ ನೀಡಿದೆ ದೇಶದ ಪರಿವರ್ತನೆಯಲ್ಲಿ ಶಿಕ್ಷಕರ ಪಾತ್ರ ನಿರ್ಣಾಯಕವಾಗಿದ್ದು ಕಳೆದ ಹತ್ತು ವರ್ಷಗಳಲ್ಲಿ ನೇಮಕಗೊಂಡ ಶಿಕ್ಷಕರಲ್ಲಿ ಶೇಕಡ ಅರವತ್ತರಷ್ಟು ಮಹಿಳೆಯರೇ ಇದ್ದಾರೆ ಎನ್ನುವುದು ಹೆಮ್ಮೆಯ ಸಂಗತಿ ಎಂದರು ಆರ್ ದೆನ್ ಎನ್ಕರೇಜಿಂಗ್ ಎಜುಕೇಶನ್ ಇನ್ ಆಫ್ ಕ್ವಾಲಿಟಿ ಅಂಡ್ ಫಿಸಿಕಲ್ ಇನ್ಫ್ರಾಸ್ಟ್ರಕ್ಚರ್ ಅಂಡ್ ಡಿಜಿಟಲ್ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇತ್ತೀಚಿನ ವರ್ಷಗಳಲ್ಲಿ ಬಹುದೊಡ್ಡ ಸಾಧನೆ ಮಾಡುತ್ತಿದೆ ಬಾಹ್ಯಾಕಾಶದಲ್ಲಿ ಯಶಸ್ವಿ ಡಾಕಿಂಗ್ ಮಾಡಿದ ನಾಲ್ಕನೇ ರಾಷ್ಟ್ರ ಎಂಬ ಹಿರಿಮೆಗೆ ಭಾರತ ಪಾತ್ರವಾಗಿದೆ ಒಲಿಂಪಿಕ್ ಪ್ಯಾರಾಲಿಂಪಿಕ್ ಸೇರಿದಂತೆ ವಿವಿಧ ಕ್ರೀಡೆಗಳಲ್ಲಿ ಅಸಾಧಾರಣ ಪ್ರದರ್ಶನ ತೋರುತ್ತಿದ್ದಾರೆ ಭವಿಷ್ಯದಲ್ಲಿ ಮತ್ತಷ್ಟು ಉನ್ನತ ಗುರಿ ಸಾಧಿಸಲಿ ಎಂದು ಹಾರೈಸಿದ್ದಾರೆ arena ಆಫ್ ಸ್ಪೋರ್ಟ್ಸ್ and ಗೇಮ್ಸ್ where ಆರ್ players ಪ್ಲೇಯರ್ಸ್ scripted ಸ್ಕ್ರಿಪ್ಟೆಡ್ success ಸಕ್ಸೆಸ್ ಸ್ಟೋರೀಸ್ ಎರಡು ಸಾವಿರದ ನಲವತ್ತೇಳರ ವೇಳೆಗೆ ವಿಕಸಿತ ಭಾರತ ನಿರ್ಮಾಣ ಮಾಡುವ ಗುರಿ ಹೊಂದಿದ್ದು ಈ ಸಾಧನೆಗೆ ಪ್ರವಾಸಿ ಭಾರತೀಯರೂ ಸೇರಿದಂತೆ ಎಲ್ಲರ ಸಹಕಾರ ಅತ್ಯಗತ್ಯ ಯುವಕರು ಹೆಣ್ಣುಮಕ್ಕಳು ದೇಶದ ಉಜ್ವಲ ಭವಿಷ್ಯ ಸ್ವಾತಂತ್ರ್ಯದ ಶತಮಾನೋತ್ಸವ ಆಚರಣೆ ವೇಳೆಗೆ ಅಭಿವೃದ್ಧಿ ಹೊಂದಿದ ಭಾರತವನ್ನು ರೂಪಿಸುವ ಕನಸು ಸಾಕಾರಗೊಳ್ಳಲಿದೆ ಮಾತೃಭೂಮಿಯನ್ನು ಪರಕೀಯ ಆಡಳಿತದ ಸಂಕೋಲೆಗಳಿಂದ ಮುಕ್ತಗೊಳಿಸಲು ತ್ಯಾಗ ಮಾಡಿದ ಶೂರ ವೀರರನ್ನು ನೆನಪಿಸಿಕೊಳ್ಳುವ ಸಂದರ್ಭ ಇದು ಮಹಾತ್ಮ ಗಾಂಧೀಜಿ ರವೀಂದ್ರನಾಥ್ ಟ್ಯಾಗೋರ್ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತಹ ಮಹಾನ್ ನಾಯಕರು ದೇಶದ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಜೀವಂತಗೊಳಿಸಿದ್ದಾರೆ ಸ್ವಾತಂತ್ರ್ಯ ಹೋರಾಟಗಾರರ ಪ್ರತಿನಿಧಿಯಾಗಿ ನಿಂತಿರುವ ಭಗವಾನ್ ಮುಂಡಾ ಅವರ ನೂರ ಐವತ್ತನೇ ಜನ್ಮದಿನವನ್ನು ಆಚರಿಸುತ್ತಿರುವುದು ಅಭಿನಂದನಾರ್ಹ ಎಂದು ತಿಳಿಸಿದ್ದಾರೆ ಗಣರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಗಡಿಗಳನ್ನು ಕಾಯುತ್ತಿರುವ ಯೋಧರಿಗೆ ಗಡಿಯೊಳಗೆ ಕರ್ತವ್ಯ ನಿರ್ವಹಿಸುತ್ತಿರುವ ಪೊಲೀಸರು आरे सेना पडेगळू ಸೇರಿದಂತೆ ದೇಶವಾಸಿಗಳಿಗೆ ಶುಭಾಶಯ ಕೋರುವುದಾಗಿ ಅವರು ತಿಳಿಸಿದ್ದಾರೆ गार्डिंग आवर ቦર્ડার্স ಕ್ಯಾజుয়ালিজ পুলিশ এন্ড প্যারามിലിటరీ পার্সনেল কিপিং ইট সেফ উইদিন দা ቦર્ડার্স মাই কংগ্রাচুলেशंस অলসো টু দা মেম্বার্স অফ দা জুডিশিয়ারি দা ಬುরোক್ರəsi এন্ড आवर मिशನ್ಸ್ এব্রড মাই বেস্ট উইशेस टू यू इन ऑल ইয়ার ইন্ডিয়া হর্ষ थैंक यू जय हिंद जय भारत